ಹೌದು, ರಕ್ಕಸ ಮಳೆಗೆ ಈ ದಕ್ಷಿಣ ಕರ್ನಾಟಕದ ಭಾಗ ಅಲ್ಲೋಲ ಕಲ್ಲೋಲ ಆಗಿ ಹೋಗಿದೆ. ನಿಂತ ನೆಲವೇ ಕುಸಿತಾ ಇದೆ, ಮನೆಗಳು ಸರ್ವನಾಶವಾಗ್ತಾ ಇದೆ. ನೋಡ್ತಾ ಇದ್ದಾಗೆ ಕೊಚ್ಚಿ ಹೋಗ್ತಿದ್ದಾರೆ. ನೀರಿನಲ್ಲೇ ಬದುಕು ನಡೆಸುವಂತಹ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಹಳ್ಳಿ ಹಳ್ಳಿಗಳೇ ಜಲ ದಿಗ್ಬಂಧನದಲ್ಲಿ ಸಿಲುಕಿವೆ ಕೂಡ. ಅದರಲ್ಲೂ ಅಂಕೋಲಾದ ಶಿರೂರು ಬಳಿ ಟೀ ಅಂಗಡಿ ಮೇಲೆ ಗುಡ್ಡ ಕುಸಿದು 7 ಮಂದಿ ಸಮಾಧಿಯಾಗಿರುವಂತಹ ಶಂಕೆ ವ್ಯಕ್ತವಾಗಿದೆ. ಸಾವಿನ ಸಂಖ್ಯೆ ಹೆಚ್ಚಾದ್ರೂ ಆಶ್ಚರ್ಯ ಇಲ್ಲ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನಾದ್ಯಂತ ನಿರಂತರವಾಗಿ ಸುರಿಯುತ್ತಿರುವ ಮಳೆಗೆ ಸರಣಿ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಕಾರವಾರದಿಂದ ಕೈಗಾಗ ಹೋಗಿರುವಂತಹ ಪ್ರಮುಖವಾದ ರಸ್ತೆ ಪೂರ್ತಿಯಾಗಿ ಗುಡ್ಡದಂತೆ ಆಗಿದೆ. ಇದು ಕಾರವಾರ ನಗರದಲ್ಲಿರುವಂತಹ ಬಸ್ ಡಿಪೋ ಸಹಿತ ಜಲಾವೃತವಾಗಿದೆ.
ಭೀಕರ ರಣಭೀಕರ ದೃಶ್ಯಗಳಿವು. ರಕ್ಕಸ ಮಳೆಗೆ ದಕ್ಷಿಣ ಕರ್ನಾಟಕ ಅಲ್ಲೋಲ ಕಲ್ಲೋಲವೇ ಆಗೋಗಿದೆ. ನಿಂತ ನೆಲವೇ ಕುಸಿಯುತ್ತಿದೆ. ಮನೆಗಳು ಸರ್ವನಾಶ ಆಗ್ತಿವೆ. ನೋಡ ನೋಡ್ತಿದ್ದಂತೆಯೇ ಕೊಚ್ಚಿ ಹೋಗ್ತಿದ್ದಾರೆ. ನೀರಿನಲ್ಲೇ ಬದುಕು ನಡೆಸೋ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಹಳ್ಳಿ ಹಳ್ಳಿಗಳೇ ಜಲ ದಿಗ್ಬಂಧನದಲ್ಲಿ ಸಿಲುಕಿವೆ. ರಣಮಳೆ ದೃಶ್ಯ 1, ಕುಸಿದ ಗುಡ್ಡ, ಮನೆಗೆ ನುಗ್ಗಿದ ರಾಶಿ ರಾಶಿ ಮಣ್ಣು. ಈ ಒಂದು ದೃಶ್ಯವೇ ಹೇಳ್ತಿದೆ ಉತ್ತರ ಕನ್ನಡ ಜಿಲ್ಲೆಯ ಮಳೆಯ ಭೀಕರತೆಯನ್ನ. ಎಲ್ಲರೂ ರಾತ್ರಿ ನೆಮ್ಮದಿಯಾಗೇ ಮಲಗಿದ್ರು. ಬೆಳಗ್ಗೆ ನೆಮ್ಮದಿಯಾಗಿ ಕೂಲಿ ಕೆಲಸಕ್ಕೆ ಹೋಗ್ತೀವಿ ಅಂದ್ಕೊಂಡಿದ್ರು. ಆದ್ರೆ ಬೆಳ್ಳಂಬೆಳಗ್ಗೆ ರಣಕೇಕೆ ಹಾಕಿದ ಮಳೆರಾಯನ ಆರ್ಭಟಕ್ಕೆ ಇಡೀ ಗುಡ್ಡವೇ ಕುಸಿದಿದೆ. ಯಾರಿಗೆ ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಜೋರಾದ ಶಬ್ದ ಬಂದಿದೆ. ಒಂದು ಕಡೆ ಮಳೆಯ ಆರ್ಭಟಕ್ಕೆ ಯಾರಿಗೆ ಏನೂ ಕೇಳಿಸ್ತಾ ಇಲ್ಲ. ಈ ವೇಳೆ ಗುಡ್ಡ ಕುಸಿತಕ್ಕೆ ಏಕಾಏಕಿ ಮನೆಗೆ ಮಣ್ಣು ನುಗ್ಗಿದೆ. ಅರ್ಧ ಮನೆಯೇ ನಾಶವಾಗಿದೆ. ಕಾರವಾರದ ಮಂದ್ರಾಳಿಯಲ್ಲಿ ದೊಡ್ಡ ದುರಂತವೇ ತಪ್ಪಿದೆ. ಗುಡ್ಡ ಕುಸಿಯುತ್ತಿದ್ದಂತೆಯೇ ಕುಟುಂಬಸ್ಥರು ಮನೆಯ ಹಿಂಬಾಗಿಲಿನಿಂದ ಓಡಿ ತಮ್ಮ ಪ್ರಾಣ ಉಳಿಸಿಕೊಂಡಿದ್ದಾರೆ. ಹೇಗೋ ಕೂಲಿನೋ ನಾಲಿನೋ ಮಾಡಿ ಬದುಕ್ತಿದ್ದ ಕುಟುಂಬಸ್ಥರಿಗೆ ಇದೀಗ ಶಾಕ್ ಕೊಟ್ಟಂತಾಗಿದೆ.
ಈಗ ನೀವು ದೃಶ್ಯದಲ್ಲಿ ನೋಡಬಹುದು, ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಮಂದ್ರಾಳಿ ಗ್ರಾಮ. ಇದು ಪ್ರಮುಖವಾಗಿ ಏನಂದ್ರೆ ಕಾರವಾರದಿಂದ ಕೈಗಾಗ ಹೋಗಿರುವಂತಹ ಪ್ರಮುಖವಾದ ರಸ್ತೆ ಪೂರ್ತಿಯಾಗಿ ಗುಡ್ಡದಂತೆ ಆಗಿದೆ. ಇದು ಪೂರ್ತಿಯಾಗಿ ಗುಡ್ಡ ಕುಸಿತ ಆಗಿದೆ. ನೀವು ದೃಶ್ಯದಲ್ಲಿ ನೋಡಬಹುದು. ದೃಶ್ಯದಲ್ಲಿ ನೋಡಿದರೆ ಇದು ರಸ್ತೆ ಅಂತಲೂ ಕಾಣುವುದಿಲ್ಲ. ಆ ರೀತಿಯಾಗಿ ಅಷ್ಟರ ಮಟ್ಟಿಗೆ ಗುಡ್ಡ ಕುಸಿತವಾಗಿದೆ. ಬೆಳ್ಳಂ ಬೆಳ್ಳಗ್ಗೆ ಗುಡ್ಡ ಕುಸಿತ ಆಗಿರುವ ಹಿನ್ನೆಲೆಯಲ್ಲಿ ಇಲ್ಲಿನ ಜನರಿಗೆ ಬಹಳಷ್ಟು ಆತಂಕ ಸೃಷ್ಟಿಯಾಗಿದೆ. ಅಷ್ಟೇ ಅಲ್ಲದೆ ರಸ್ತೆಯ ಪಕ್ಕದಲ್ಲಿರುವಂತಹ ಮನೆಗಳಿಗಂತೂ ಹೇಳಬಾರದು ಪರಿಸ್ಥಿತಿ ಉಂಟಾಗಿದೆ. ಯಾಕಂದ್ರೆ ಮನೆಯ ಮುಂಭಾಗದಲ್ಲಿರುವಂತಹ ಡೋರ್ಗಳನ್ನು ಓಪನ್ ಮಾಡೋಕ್ಕೂ ಆಗಲ್ಲ. ಕೆಲವರಂತೂ ಮನೆಯ ಹಿಂಭಾಗಿಲಿನಿಂದ ಹೊರಗಡೆ ಹೋಗಿದ್ದಾರೆ. ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲು ಹರಸಾಹಸ ಪಟ್ಟು ಮನೆಯಿಂದ ಹೊರ ಬಂದಿದ್ದಾರೆ.
ರಣಮಳೆ ದೃಶ್ಯ 2, ಎಲ್ಪಿಜಿ ಟ್ಯಾಂಕರ್ ಮೇಲೆ ಕುಸಿದ ಗುಡ್ಡ, 9 ಮಂದಿ ನಾಪತ್ತೆ. ಸ್ವಲ್ಪ ರೆಸ್ಟ್ ತೆಗೆದುಕೊಂಡು ಹೋಗೋಣ ಅಂತ ರಸ್ತೆ ಬದಿ ಎಲ್ಪಿಜಿ ಟ್ಯಾಂಕರ್ ಲಾರಿಯನ್ನ ನಿಲ್ಲಿಸಿದ್ರು. ಚಾಲಕ ಹಾಗೂ ಕ್ಲೀನರ್ ಟೀ ಕುಡಿತಾ ಇದ್ರು. ಈ ವೇಳೆ ಬೃಹತ್ ಗುಡ್ಡ ಕುಸಿತದ ರಭಸಕ್ಕೆ ರಸ್ತೆ ಬದಿ ನಿಂತಿದ್ದ ಗ್ಯಾಸ್ ಟ್ಯಾಂಕರ್ ನದಿಗೆ ಬಿದ್ದು ಕೊಚ್ಕೊಂಡು ಹೋಗಿದೆ. ಅಂಕೋಲಾದ ಶಿರೂರು ಬಳಿ ದೊಡ್ಡ ದುರಂತವೇ ನಡೆದು ಹೋಗಿದೆ. ಹೆದ್ದಾರಿ ಸಂಪೂರ್ಣ ಬಂದ್ ಆಗಿದ್ದು ಟ್ಯಾಂಕರ್ ಚಾಲಕ, ಕ್ಲೀನರ್ ಸೇರಿ 9 ಮಂದಿ ಸಾವನ್ನಪ್ಪಿರೋ ಶಂಕೆ ವ್ಯಕ್ತವಾಗಿದೆ. ಶೋಧ ನಡೆಸಲಾಗ್ತಾ ಇದೆ.
ರಣಮಳೆ ದೃಶ್ಯ 3, ಹೆದ್ದಾರಿಗೆ ಕುಸಿದ ಬೃಹತ್ ಗುಡ್ಡ, ವಾಹನ ಸಂಚಾರ ಬಂದ್. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಇಷ್ಟಕ್ಕೆ ನಿಲ್ಲಿಲ್ಲ. ನೋಡ ನೋಡ್ತಿದ್ದಂತೆಯೇ ಬೃಹತ್ ಗುಡ್ಡವೊಂದು ಕುಸಿದು ರಸ್ತೆ ಸಂಪರ್ಕವೇ ಬಂದಾಗಿದೆ. ಅಂಕೋಲಾ ತಾಲೂಕಿನ ಶಿರೂರಿನ ಹೆದ್ದಾರಿಯಲ್ಲಿ ವಾಹನ ಸವಾರರು ಪರದಾಡಿದ್ರು. ರಣಮಳೆ ದೃಶ್ಯ 4, ಹೆದ್ದಾರಿಗೆ ಬಂದು ಬಿದ್ದ ಬೃಹತ್ ಬಂಡೆ, ರಾಶಿ ರಾಶಿ ಮಣ್ಣು. ಇದಷ್ಟೇ ಅಲ್ಲ, ಹೊನ್ನಾವರ ತಾಲೂಕಿನ ವರ್ಣಕೇರಿ ಬಳಿ ಗುಡ್ಡ ಕುಸಿದು ದೊಡ್ಡ ಅವಾಂತರವೇ ಆಗಿದೆ. ಹೆದ್ದಾರಿಯ ಮೇಲೆ ಬೃಹತ್ ಬಂಡೆಗಳು, ಮಣ್ಣಿನ ರಾಶಿಯೇ ಬಂದು ಬಿದ್ದಿದೆ. ಗುಡ್ಡ ಕುಸಿತದಿಂದ ಹೊನ್ನಾವರ, ಸಾಗರ, ಬೆಂಗಳೂರು ರಸ್ತೆ ಸಂಪರ್ಕವೇ ಬಂದಾಗಿದೆ. ಕಿಲೋಮೀಟರ್ ದೂರ ಬಸ್ಗಳು ನಿಂತಿವೆ. ರಣಮಳೆ ದೃಶ್ಯ 5, 200 ಮನೆಗಳಿಗೆ ಜಲ ದಿಗ್ಬಂಧನ, ನೀರಿನಲ್ಲೇ ಬದುಕು. ಮರಣ ಮಳೆಯ ಆರ್ಭಟ ಅದ್ಯಾವ ಮಟ್ಟಿಗೆ ಇದೆ ಅಂತ ಈ ದೃಶ್ಯಗಳೇ ಹೇಳ್ತಿವೆ. ಬದುಕು ಬೀದಿಗೆ ಬಂದಿದೆ, ನೀರಿನಲ್ಲೇ ಜೀವನ ಮಾಡೋ ಪರಿಸ್ಥಿತಿ ಬಂದಿದೆ. ಕೆಲವರು ದೋಣಿಯಲ್ಲಿ ಬೇರೆ ಕಡೆಗೆ ಸಾಕ್ತಿದ್ದಾರೆ, ಇನ್ನು ಕೆಲವರು ಮನೆಯನ್ನ ಬಿಟ್ಟು ಹೋಗೋಕೆ ಆಗದೆ ಸಂಕಷ್ಟದಲ್ಲೇ ಬದುಕು ನಡೆಸ್ತಿದ್ದಾರೆ. ಕುಮಟಾ ತಾಲೂಕಿನಲ್ಲಿನ 200ಕ್ಕೂ ಹೆಚ್ಚು ಮನೆಗಳು ಜಲ ದಿಗ್ಬಂಧನದಲ್ಲಿ ಸಿಲುಕಿವೆ. ಅಘನಾಶಿನಿ ನದಿಯ ಆರ್ಭಟಕ್ಕೆ ಇಡೀ ಹಳ್ಳಿಗಳೇ ಮುಳುಗಡೆಯಾಗಿವೆ. ರಣಮಳೆ ದೃಶ್ಯ 6, ಮಣ್ಣಿನಡಿ ಸಿಲುಕಿದ ಮಾಲೀಕನನ್ನ ಹುಡುಕ್ತಿರೋ ಶ್ವಾನ. ರಕ್ಕಸ ಮಳೆಯ ಆರ್ಭಟಕ್ಕೆ ಕರುಣಾಜನಕ ಕಥೆಗಳು ಇಷ್ಟಕ್ಕೆ ನಿಂತಿಲ್ಲ. ತನ್ನವರನ್ನ ಕಳೆದುಕೊಂಡು ಮೂಕ ಪ್ರಾಣಿ ಶ್ವಾನದ ರೋದನೆ ಯಾರಿಗೂ ಬೇಡವಾಗಿದೆ. ಶಿರೂರು ಬಳಿಯ ಹೆದ್ದಾರಿ ಪಕ್ಕದಲ್ಲಿ ಗುಡ್ಡ ಕುಸಿತದಿಂದಾಗಿ ಟೀ ಅಂಗಡಿ ಮಾಲೀಕ ನಾಪತ್ತೆಯಾಗಿದ್ದಾನೆ. ತನ್ನ ಮಾಲೀಕನಿಗಾಗಿ ಶ್ವಾನ ಹುಡುಕಾಡ್ತಾ ಇರೋ ಕರಳು ಹಿಂಡೋ ದೃಶ್ಯ ಸೆರೆಯಾಗಿದೆ. ರಣಮಳೆ ದೃಶ್ಯ 8, ಎದೆ ಮಟ್ಟದ ನೀರಿನಲ್ಲಿ ರಸ್ತೆ ದಾಟೋ ಭಯಾನಕ ದೃಶ್ಯ ಸೆರೆ. ಕಾರವಾರದಲ್ಲಿ ಹೆದ್ದಾರಿಗಳು ಬಂದ್ ಆಗಿದ್ರಿಂದ ಎದೆಮಟ್ಟದಲ್ಲಿ ನೀರಿನಲ್ಲಿ ಪ್ರಯಾಣಿಕರು ರಸ್ತೆ ದಾಟ್ತಾ ಇರೋ ಭಯಾನಕ ದೃಶ್ಯ ಸೆರೆಯಾಗಿದೆ. ತಲೆಯ ಮೇಲೆ ಬ್ಯಾಗ್, ಫ್ಯಾನ್ ಹೊತ್ಕೊಂಡು ಹೋಗ್ತಾ ಇರೋ ದೃಶ್ಯ ಮಳೆಯ ಭೀಕರತೆಯನ್ನ ಹೇಳ್ತಿದೆ. ರಣಮಳೆ ದೃಶ್ಯ 9, ಕೆಎಸ್ಆರ್ಟಿಸಿ ಡಿಪೋ ಜಲಾವೃತ, 50 ಬಸ್ಗಳು ಲಾಕ್. ಕಾರವಾರದಲ್ಲಿ ಕೆಎಸ್ಆರ್ಟಿಸಿ ಬಸ್ ಡಿಪೋ ಸಂಪೂರ್ಣ ಜಲಾವೃತವಾಗಿದೆ. ಮುಳುಗಿರೋ ಬಸ್ಗಳನ್ನ ಡಿಪೋದಿಂದ ಹೊರತೆಗೆಯೋಕೆ ಸಿಬ್ಬಂದಿ ಹರಸಾಹಸ ಪಡ್ತಿದ್ದಾರೆ. ಒಟ್ಟಾರೆಯಾಗಿ ಮಹಾಮಳೆಯ ಆರ್ಭಟಕ್ಕೆ ಉತ್ತರ ಕನ್ನಡ ಜಿಲ್ಲೆ ಅಲ್ಲೋಲ ಕಲ್ಲೋಲವೇ ಆಗೋಗಿದೆ. ಮುಂದೆ ಇದೇ ರೀತಿ ಮಳೆ ಮುಂದುವರೆದ್ರೆ ಮತ್ತಷ್ಟು ಅವಾಂತರ ಆಗೋದು guarantee. Bureau report, TV9.